ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ ಹದಿನೆಂಟು. ಶ್ರೀರಾಮಪೇಟೆಯಲ್ಲಿರುವ ಶ್ರೀ ಕನ್ಯಕಾ ಪರಮೇಶ್ವರಿ ದೇವಸ್ಥಾನದ ವತಿಯಿಂದ ಶ್ರೀ ಕ್ರೋಧಿನಾಮ ಸಂವತ್ಸರದ ವೈಶಾಖ ಶುದ್ಧ ದಶಮಿಯ ಶ್ರೀ ವಾಸವಿ ಜಯಂತಿಯ ಅಂಗವಾಗಿ ಶ್ರೀ ಕನ್ಯಕಾ ಪರಮೇಶ್ವರಿ ಅಮ್ಮನವರಿಗೆ ವಿಶೇಷ ಪೂಜೆಯನ್ನು ನಡೆಸಲಾಯಿತು. ಬೆಳಗಿನಿಂದ ಅಮ್ಮನವರಿಗೆ ಸುವರ್ಣ, ರಜತ, ವಜ್ರ ವೈಡೂರ್ಯಗಳಿಂದ ಸಾರ್ವಜನಿಕರಿಂದ ಅಭಿಷೇಕವನ್ನು ಮಾಡಿಸಲಾಯಿತು. ಮಧ್ಯಾಹ್ನ ನೈವೇದ್ಯ, ಮಹಾಮಂಗಳಾರತಿ ನಂತರ ದೇವಸ್ಥಾನದ ವತಿಯಿಂದ ಪ್ರಸಾದ ವಿನಿಯೋಗ, ಊಟದ ವ್ಯವಸ್ಥೆಯನ್ನು ಮಾಡಲಾಯಿತು. ನಂತರ ಸಂಜೆ ವಾಸವಿ ಉತ್ಸವ ಸಮಿತಿಯ ವತಿಯಿಂದ ಶ್ರೀ ವಾಸವಿ ಅಮ್ಮನವರ ರಥೋತ್ಸವವನ್ನು ನಗರದ ರಾಜಬೀದಿಗಳಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ಮೆರವಣಿಗೆಯನ್ನು ನಡೆಸಿ ಬಳಿಕ ಶ್ರೀರಾಮಪೇಟೆಯ ಆಲಮ್ಮನವರ ಛತ್ರದಲ್ಲಿ ಪ್ರಸಾದ ವಿನಿಯೋಗವನ್ನು ನಡೆಸುವುದಾಗಿ ಉತ್ಸವ ಸಮಿತಿಯರು ತಿಳಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಅಧ್ಯಕ್ಷರಾದ ದ್ವಾರಕಾನಾಥ್, ಕಾರ್ಯದರ್ಶಿ ನಾಗೇಶ್, ಉತ್ಸವ ಸಮಿತಿಯ ಬದರೀಶ್, ಸಹ ಕಾರ್ಯದರ್ಶಿ ಸಂದೀಪ್, ವಾಸವಿ ಮಹಿಳಾ ಸಮಾಜದ ಕಾರ್ಯದರ್ಶಿ ಸರಸ್ವತಿ ಪ್ರಸಾದ್ ರವರು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಸಮಸ್ತ ಆರ್ಯವೈಶ್ಯ ಕುಲಬಾಂಧವರು, ಅನೇಕ ಕಲಾ ತಂಡಗಳು ಭಾಗವಹಿಸಿದ್ದವು.
ಸಮಸ್ತ ಆರ್ಯವೈಶ್ಯ ಬಾಂಧವರು ಇವತ್ತು ವಾಸವಿ ಜಯಂತಿ ಆಚರಣೆ ಮಾಡ್ತಾ ಇದ್ದಾರೆ. ಅದರ ಸಲುವಾಗಿ ನಾವು ಪ್ರತಿ ವರ್ಷ ನಮ್ಮ ಅಮ್ಮನವ್ರನ್ನ ಒಂದು ನಗರ ಪ್ರದಕ್ಷಿಣೆ ಮಾಡಬೇಕು, ನಮ್ಮ ಮಾಡಿ ಅದು ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ. ಅದೇ ರೀತಿ ಇವತ್ತು ನಮ್ಮ ಅಮ್ಮನವ್ರನ್ನ ರಾಜ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ನಮ್ಮ ಆಲಮ್ಮನ ಛತ್ರದಲ್ಲಿ ಈ ಕಾರ್ಯಕ್ರಮನ ಮುಗಿಸ್ತೀವಿ.
ಎಷ್ಟು ದಿನ ಕಾರ್ಯಕ್ರಮ?
ಕರೆಕ್ಟ್ ಐದು ದಿವಸ ನಡೆಯುತ್ತೆ.
ಇವತ್ತಿಂದ ಐದು ದಿವಸ.
ಹಾ, ಮೊನ್ನೆಯಿಂದನೇ ಸ್ಟಾರ್ಟ್ ಆಗಿದೆ, ನಾಡಿದ್ದು ಲಾಸ್ಟ್ ಆಗುತ್ತೆ.
ನಾಳಿದ್ದು ಲಾಸ್ಟ್ ಆಗುತ್ತೆ. ಏನೇನು ಕಾರ್ಯಕ್ರಮ?
ಅದೇ ಒಂದ್ ದಿವಸ ಬರೀ ಅಭಿಷೇಕ ಇರುತ್ತೆ, ಮತ್ತೊಂದ್ ದಿವಸ ಈ ಮೆರವಣಿಗೆ ಇರುತ್ತೆ, ಇನ್ನೊಂದ್ ದಿವಸ ನಮ್ಮ ಏನು ನಮ್ಮ ಕಲ್ಚರ್ ಏನಿದೆ, ನಮ್ಮ ಧರ್ಮ ಏನಿದೆ ಅದನ್ನೆಲ್ಲ ಟೀಚ್ ಮಾಡ್ತಾರೆ ಮಕ್ಕಳಿಗೆ.
ಇದು ಮಾಡೋದ್ರಿಂದ ಏನು ಸರ್, ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ?
ಸುಮಾರು ಒಂದು ನಮ್ಮ ಮೈಸೂರ್ದು ನಾನ್ನೂರು ವರ್ಷದ ಇತಿಹಾಸ ಇದೆ ದೇವಸ್ಥಾನದ್ದು. ನಮ್ಮ ಚಾಮುಂಡೇಶ್ವರಿ ಮಾತೆ ಏನಿದೆ ಅದರ ನಮ್ಗೆ ನಮ್ಮ ನಾಡ ದೇವತೆ ಹೆಂಗಿದ್ದಾರೆ ಅದೇ ರೀತಿ ನಮ್ಮ ಕುಲದೇವತೆ ಬದ್ರಿ.
ನಿಮ್ಮ ಹೆಸರು?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.